ಯಾವ ಇಲ್ಲಿ ಕೂತಾನ, ಊರೆಲ್ಲ ಹುಡ್ಕಾಡತ್ತಾನ. ಏ, ಏನಿದೆ? ಏನು ಜಗತ್ತನ ತಲೆ ಮೇಲೆ ಬಂದು ಕೂತಂಗೆ ಕೂತದಿ?
ಜಗತ್ತಲ್ಲ ದೋಸ್ತ, ಹಲ್ಲುನು ಎದ್ದು 2 ದಿವಸ ಆತು, 2 ದಿವಸ ನಿದ್ದಿಲ್ಲ. ಮ್ಯಾಲಿನ ಬಿಸಿಲಿನ ತಾಪ ಅಂದ, ಇಲ್ಲಿ ಒಳಗೆ ಹಲ್ಲಿನ ನೋವು ಅಂದ, ಈ ಎರಡು ತಡ್ಕೊಕ್ ಆಗವತ್ ನನ್ನ ಕೈಲಿ. ಅಷ್ಟು ತ್ರಾಸ ಆಗತೈತಿ.
ಅಲ್ಲೋ, ಹಲ್ಲು ನೋಯ್ತದೆ, ಎಷ್ಟು ತ್ರಾಸ ಮಾಡ್ಕೊಂಡು ಕೂತದಿ?
ಭಾಳ ಕೆಟ್ಟ ತ್ರಾಸ ಆಗತೈತಿ. ಒಟ್ಟ ಈಗ ಎರಡು ತ್ಯಾವದಲ್ಲಿ ಡಾಕ್ಟ್ರಿಗೆ ತೋರಿಸ್ರು ಕಡಿಮೆ ಆಗವತ್ ಬಸನ.
ಹಾಂ, ನೀ ಎಲ್ಲಾರು ಹೋಗೋದು, ಒಂದೆರಡು ಗುಳಿಗೆ ಕೊಡ್ತಾರ, ಅವ್ನು ತೋಳೋದು, ಕಡಿಮೆ ಆಗೋದು ಅಂದ್ರೆ ಆಗೋದಿಲ್ಲ ಅದು.
ಮತ್ತೇನು ಮಾಡ್ಲತ್ತಿ?
ಅದಕ್ಕಂತೇಳಿ ಪರ್ಮನೆಂಟ್ ಸೊಲ್ಯೂಷನ್ ಮಾಡ್ಬೇಕು ಅದಕ್ಕೆ.
ಏನು ಹೇಳ.
ಅದಕ್ಕಂತೇಳಿ 25 ವರ್ಷದಿಂದ ನುರಿತ ವೈದ್ಯರು ಅದಾರ ಒಬ್ರು.
ಹೌದು?
ಹಾಂ, ಹೌದು. ನೀನು ಕರ್ಕೊಂಡ್
ಒಟ್ಟ ಹೋಗುನ್ ನಡಿ.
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 ನಮಸ್ಕಾರ ಸರ್, ನೀವು ನಮ್ಮ ಫ್ರೆಂಡ್ ರೀ, ಹಲ್ಲು ನೋವು ಅಂತ ಭಾಳ ಅನ್ನತ್ತಿದ್ದ, ಅದಕ್ಕೆ ಕರ್ಕೊಂಬಂದೆ ಸರ್ ನಿಮ್ಮ ತೆಗೆ.
ಅಲ್ಲಿ ಒಳಗೆ ಚೆಕ್ ಮಾಡಿ ಹೇಳ್ತೀನಿ ರೀ.
ಸರ್, ನಿಮ್ಮಲ್ಲಿ ಏನೇನು ಸೌಲಭ್ಯಗಳು ಅದಾವೆ ರೀ?
ಹಲ್ಲಿನ ರೂಟ್ ಕೆನಾಲ್ ಟ್ರೀಟ್ಮೆಂಟ್ ಅಂತ ಇದು root canal machine single sitting ಒಳಗೆ ರೂಟ್ ಕೆನಾಲ್ ಮಾಡ್ತೈತೆ ರೀ. ಇದು ಲೇಟೆಸ್ಟ್ ಲೇಜರ್ ಮಷಿನ್ ಅಂತ ರೀ. ಲೇಜರ್ ಮೇಲೂ ಭಾಳಷ್ಟು ಟ್ರೀಟ್ಮೆಂಟ್ ಮಾಡ್ಬೋದು. ಇದು ಇಂಪ್ಲಾಂಟ್ ಮಷಿನ್ ರೀ ಇದು. ಈಗ ಯಾರು ಹಲ್ಲು ಬಿದ್ದಿರ್ತದೆ ಎಲ್ಲ ಇಂಪ್ಲಾಂಟ್ ಸ್ಕ್ರೂ ಮೇಲೆ ಹಾಕೋದಕ್ಕೆ ಇದು ಇಂಪ್ಲಾಂಟ್ ಮಷಿನ್ ಅಂತಾರೆ. ಒಂದು ಸಮ್ ಸರ್ಜರಿ ಎಲ್ಲ ಮಾಡ್ತೀವಿ. ಇದು ಮೈಕ್ರೋಸ್ಕೋಪ್, dental ಮೈಕ್ರೋಸ್ಕೋಪ್ ಅಂತ ಹೇಳ್ತೀವಿ.
ದೋಸ್ತ, ಈಗ ಒಂದು ಸ್ವಲ್ಪ ಕಡಿಮೆ ಆತು. ನೋಡಿದ್ರಲ್ಲ, ಹಲ್ಲು ಅಂತೇಳಿ ಅಲ್ಲಿ ಇಲ್ಲೇ ಹೋಗಿತ್ತ ನಮ್ಮ ರಬಕವಿ ನಗರದಾಗ ಡಾಕ್ಟರ್ ಬಸವರಾಜ್ ಡಂಗಿ ಮತ್ತು ದೀಪಾಲಿ ಡಂಗಿ ಅವರು ಇಲ್ಲಿ ಅತ್ಯಾಧುನಿಕ ಯಂತ್ರೋಪಕರಣಗಳಿಂದ ಚಿಕಿತ್ಸೆ ಕೊಡ್ತಾರೆ ಅವರು. ಈ ಹಾಸ್ಪಿಟಲ್ ಎಲ್ಲಿ ಬತ್ತಂದ್ರೆ ರಬಕವಿ ಹೊಸ ಬಸ್ ಸ್ಟ್ಯಾಂಡ್ ಹತ್ತಿರ ಇರುವ ವಿಶ್ವ dental ಹಾಸ್ಪಿಟಲ್ಗೆ ಹಿಂದೆ ಭೇಟಿ ಕೊಟ್ಟು ನೋಡಿ.